ಇದು ನೋಡಿ ರವೆ ಬಿಳ್ ಕುಡುಮ್ಲು, ಅದಕ್ಕೆ ಕಾಂಬಿನೇಷನ್ನು ಕಡಲೆಬೇಳೆ ಚಟ್ನಿ ತರ್ತರಿಯಾಗಿ ಮಾಡಬೇಕು ನೋಡಿ. ಇದಕ್ಕೋಸ್ಕರ ನೋಡಿ ಸೇಮ್ ಅದೇ ಬೌಲಲ್ಲಿ ಒಂದು ಬೌಲು ಕಡಲೆಬೇಳೆ, ಒಂದು ಒಣಕೊಬ್ಬರಿ ಈಕ್ವಲಾಗಿ ತಗೊಂಡಿದ್ದೀನಿ. ಒಂದು ಕಡಾಯಿ ಇಟ್ಬಿಟ್ಟು ಸ್ಟವ್ ಮೇಲೆ ಕಡಲೆಬೇಳೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿ ಲೋ ಫ್ಲೇಮಲ್ಲಿ ಮಾಡ್ಕೋಬೇಕು. ಹುಣಸೆ ಹಣ್ಣು ಸ್ವಲ್ಪ, ಒಣಮೆಣ್ಸಿನ್ಕಾಯಿ ನಾನು ಅದು ಪೀಸ್ ಪೀಸ್ ಮಾಡಿ ಒಣಗಿಸಿ ಇಟ್ಕೊಂಡಿರ್ತೀನಿ, ಈಸಿಯಾಗಿ ಪುಡಿ ಆಗಿಬಿಡುತ್ತೆ ಮಿಕ್ಸಿಲಿ. ಕರಿಬೇವು ಸ್ವಲ್ಪ ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕು ನೋಡಿ. ತಣ್ಣಗಾಗಲಿ, ಸ್ಟವ್ ಮೇಲೆ ಹಂಗೆ ಇಡ್ತಾಯಿದ್ದೀನಿ. ಇವಾಗ ಮಿಕ್ಸಿ ಜಾರ್ ತಗೊಂಡು ತಣ್ಣಗಾದ್ಮೇಲೆ ಇವೆಲ್ಲನೂ ಇದರಲ್ಲಿ ಹಾಕ್ಬಿಟ್ಟು ತರ್ತರಿಯಾಗಿ ಮಾಡಿ ಇಟ್ಕೋಬೇಕು ನೋಡಿ. ತಣ್ಣಗಾದ್ಮೇಲೆ ಎಲ್ಲ ಜಾರ್ಗೆ ಹಾಕ್ಕೊಂಬಿಡಿ. ಇದು ಸ್ವಲ್ಪ ಒಂದು ಸರಿ ಒಂದೆರಡು ಸರಿ ತಿರುಗಿಸ್ಕೊಂಡು ಬಂದರೆ ಎಲ್ಲ ಪೀಸ್ ಪೀಸ್ ಆಗುತ್ತೆ. ಆಮೇಲೆ ಮಿಕ್ಕಿದ್ದೆಲ್ಲ ಹಾಕ್ಬಿಟ್ಟು ನಾವು ನೀರು ಹಾಕ್ಬಿಟ್ಟು ಚಟ್ನಿ ಮಾಡಿದರೆ ಚಟ್ನಿ ಅಂತೂ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದು ನೋಡಿ ಕೊಬ್ಬರಿ ಹಾಕ್ಕೋತಾ ಇದ್ದೀನಿ, ಸ್ವಲ್ಪ ಉಪ್ಪು ಹಾಕ್ಕೋಬೇಕು, ಆಮೇಲೆ ಬೆಲ್ಲ ಸ್ವಲ್ಪ ಇಷ್ಟು ಹಾಕಿ ನೀರು ಹಾಕ್ಬಿಟ್ಟು ಫುಲ್ ನುಣ್ಣಗೆ ಮಾಡಬಾರ್ದು ನೋಡಿ. ನುಣ್ಣಗಿರೋ ಚಟ್ನಿನೂ ಇದೆ, ಅದು ಚೆನ್ನಾಗಿರುತ್ತೆ. ಈ ಬಿಳ್ಕುಡುಮಲ್ಗೆ ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಮೊನ್ನೆ ಒಂದು ಫಂಕ್ಷನ್ಗೆ ಹೋದಾಗ ಅವ್ರು ಚಪಾತಿಗೆ ಕಾಂಬಿನೇಷನ್ ಮಾಡ್ಕೊಂಡು ಬಂದಿದ್ದರು, ಅವ್ರನ್ನ ಕೇಳಿ ತಿಳ್ಕೊಂಬಂದಿದ್ದೀನಿ ಏನೇನು ಹಾಕಬೇಕು ಅಂತ. ಸೇಮ್ ಟೇಸ್ಟ್ ಬಂದಿತ್ತು ನೋಡಿ, ತುಂಬಾ ರುಚಿಯಾಗಿರುತ್ತೆ, ಮಾಡ್ಕೊಂಡು ನೋಡಿ. ಈ ಚಟ್ನಿ ಆಯಿತು. ಒಂದು ಇಡೀ ಲಾಸ್ಟಲ್ಲಿ ಹಾಕಿ ಕೊತ್ತಂಬರಿ ಸೊಪ್ಪು, ಅದು ಸ್ವಲ್ಪ ತರ್ತರಿಯಾಗುತ್ತೆ. ಹಂಗೆ ಮಾಡಿದ್ರೂ ರುಚಿ ಅದರದ್ದು ಏನೋ ಸಪ್ರೇಟಾಗಿರುತ್ತೆ. ತರ್ತರಿಯಾಗಿ ನೋಡಿ, ಅದು ಗ್ರೀನ್ ಗ್ರೀನು ಕಾಣಿಸ್ತಾ ಇರುತ್ತೆ, ರುಚಿನೂ ಅಷ್ಟೇ ಚೇಂಜ್ ಆಗಿರುತ್ತೆ. ಮೆತ್ತ ಮೆತ್ತಗೆ ಮಾಡೋದೊಂದು ರುಚಿ, ಇದೊಂದು ರುಚಿ. ಮೆತ್ತಗಿರೋ ಚಟ್ನಿ ಬೇಕಾದರೂ ನಾನು ಕೇಳಿ ಲಿಂಕ್ ಕೊಡ್ತೀನಿ ಬೇಕಾದ್ರೆ. ಮೊನ್ನೆ ಇನ್ನೂ 3-4 ದಿವಸದಲ್ಲಿ ಹಿಂದೆನೇ ಮಾಡಿರೋದು. ಇವಾಗ ನೋಡಿ ಇದಕ್ಕೆ ಸಾಸಿವೆನೂ ಇಂಗು ಸ್ವಲ್ಪ ಹಾಕ್ಕೋಬೇಕು, ಒಗ್ಗರಣೆಗೆ ಚೆನ್ನಾಗಿರುತ್ತೆ. ಇಂಗು ಕರಿಬೇವು ಹಾಕಿ ಒಗ್ಗರಣೆ ಮಾಡಿಬಿಟ್ಟು ಜಾಸ್ತಿ ಚಟ್ನಿ ಎತ್ಕೊಂಡು ಬಿಳ್ಕುಡುಮಲ್ಗೆ ತಿಂದರೆ ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಕಡುಬು ಕುಡುಮಲು ಹೆಂಗೆ ಮಾಡೋದು ನೋಡೋಣ. ಬಿಳ್ಕಡುಬು ಒಂದು ಬಾಣಲಿ ಇಟ್ಬಿಟ್ಟು ಸಾಸಿವೆ ಜೀರಿಗೆ ಹಾಕ್ಕೋಬೇಕು, ಎಣ್ಣೆ ಹಾಕ್ಬಿಟ್ಟು. ಇವಾಗ ನೋಡಿ ನೀರು ಹಾಕ್ಬಿಡ್ಬೇಕು. ಮೆಣಸಿನ್ಕಾಯಿ ಅದ್ರಲ್ಲಿ ಫ್ರೈ ಮಾಡಬಾರ್ದು, ಫ್ರೈ ಮಾಡಿದ್ರೆ ಉಪ್ಪಿಟ್ಟು ಘಮ ಬರುತ್ತೆ. ಅದಕ್ಕೋಸ್ಕರ 3 ಲೋಟ ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕೊತ್ತಂಬರಿನೂ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು ನೋಡಿ. ಈಗ ಹಸಿಮೆಣ್ಸಿನ್ಕಾಯಿ ರೌಂಡಿಗೆ ಸಣ್ಣಗೆ ಹಚ್ಬಿಟ್ಟು ಹಾಕಬೇಕು. ಒಂದಿಡೀ ಹಸಿ ಕೊಬ್ಬರಿ ತುರಿ ಹಾಕ್ಕೋಬೇಕು. ಇದು ಕುದಿಯೋವಾಗ ಒಂದು ಲೋಟ ರವೆ ಹಾಕಿ ಫ್ರೈ ಅಯ್ಯೋ ತಿರುಗಿಸ್ಕೊಳ್ಬೇಕು. ಬೇಗನೆ ಬೇಯ್ಬಿಡುತ್ತೆ ಬಿಡಿ. ಎಲ್ಲ ರವೆ ಹಾಕ್ಬಿಟ್ಟು ಒಂದು ತಟ್ಟೆ ಮುಚ್ಚಿಟ್ಬಿಟ್ರೆ ಒಂದೆರಡು ನಿಮಿಷ ಫ್ರೈ ಆಗಿಬಿಡುತ್ತೆ.
ಉಪ್ಪಿಟ್ಟು ಥರನೇ ಇರುತ್ತೆ ನೋಡೋಕ್ಕೆ, ಆದರೆ ಉಪ್ಪಿಟ್ಟಿನ ಘಮ ಏನು ಬರಲ್ಲ. ಉಪ್ಪಿಟ್ಟು ಮಾಡೋದಾದರೆ ಉಪ್ಪಿಟ್ಟಿನ ಘಮ ನಮ್ಗೆ ಬರುತ್ತಲ್ವ, ಅದು ಅಬ್ಸರ್ವ್ ಮಾಡಿದ್ದೀರಾ, ಅಷ್ಟು ಚೆನ್ನಾಗಿ ಬರುತ್ತಲ್ವ. ಇದು ಉಪ್ಪಿಟ್ಟಿನ ಘಮ ಬರಲ್ಲ. ಮೆಣಸಿನ್ಕಾಯಿ ಏನಾದರೂ ನಾವು ಒಗ್ಗರಣೆಯಲ್ಲಿ ಹಾಕ್ಬಿಟ್ಟಿದ್ರೆ ಉಪ್ಪಿಟ್ಟು ಥರನೇ ಇರ್ತಿತ್ತು. ಬೇಕಾದರೆ ಇದನ್ನ ಇದು ಇಷ್ಟಿಷ್ಟನ್ನೇ ಚಟ್ನಿ ಅದ್ಕೊಂಡು ತಿನ್ಬೋದು, ಅದು ಚೆನ್ನಾಗಿರುತ್ತೆ. ಇವಾಗ ನಾವು ಎಷ್ಟು ಬೇಕೋ ಅಷ್ಟು ತಗೊಂಡು ಒಂದು ಸ್ವಲ್ಪ ನಾದ್ಕೊಂಬಿಟ್ಟು ಉಂಡೆ ಮಾಡಿ ಸ್ವಲ್ಪ ಅಂಗೈಯಲ್ಲಿ ಹಾಕ್ಕೊಂಡು ತಟ್ಟೋದಷ್ಟೇ ನೋಡಿ. ಕಟ್ಲೆಟ್ಗಳೆಲ್ಲ ಮಾಡ್ಕೋತೀವಲ್ವ, ಅದೇ ಥರ ಈ ಥರ ಮಾಡಿ ಒಂದು ಸರಿ ಒಂದು ಎಳ್ಳು ಹಾಕ್ಬಿಟ್ಟು ಮತ್ತು ಅದು ಫ್ರೈ ಆಗೋದ್ರೊಳಗೆ ಇನ್ನೊಂದು ಸರ್ತಿ ಮಾಡ್ಕೋಬೋದು. ತುಂಬ ಈ ಕಡೆ ಆ ಕಡೆ ತಿರುಗಿಸಿ ತಿರುಗಿಸಿ ಮಾಡಿಕೊಂಡ್ರೆ ಕ್ರಿಸ್ಪಿ ಆಗುತ್ತಲ್ವಾ, ಸಖತ್ತಾಗಿರುತ್ತೆ. ಈ ಅಕ್ಕಿದ್ರಲ್ಲಿ ಮಾಡ್ತಾರೆ ಕೆಲವರು, ಹೆಸ್ರುಬೇಳೆನೂ ಹಾಕ್ತಾರೆ ಅದಕ್ಕೆ. ಇದಕ್ಕೂ ಬೇಕಾದ್ರೆ ಹೆಸ್ರುಬೇಳೆನೂ ಹಾಕ್ಕೋಬೋದು ನಾವು. ಆವಾಗವಾಗ ಅಂದ್ಕೊಂಡ್ರೆ ಇಷ್ಟನ್ನು ಸಾಕು, ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ಮಾಡ್ಕೊಂಡು ನೋಡಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಟ್ರೈ ಮಾಡಿ ಫಸ್ಟ್ ನೀವು. ಯಾಕೆಂದರೆ ನಿಮ್ಮ ನಿಮ್ಮ ರುಚಿಗಳಿಗೆ ಮನೆಯಲ್ಲಿ ಅಡಿಕ್ಟ್ ಆಗಿರ್ತಾರೆ. ಹೊಸ ರುಚಿ ಬಂದರೆ ಅದು ಅಡ್ಜಸ್ಟ್ ಆಗೋಕೆ ಟೈಮ್ ಆಗುತ್ತೆ. ಸ್ನ್ಯಾಕ್ಸ್ ಥರ ಮಾಡ್ಕೋಬೋದು, ಸಾಯಂಕಾಲ ಒಂದೆರಡೆರಡು ಕೊಟ್ಟರೆ ಸರಿ ಹೋಗುತ್ತೆ. ನಿಮಗೆ ಚೆನ್ನಾಗಿದೆ ಅಂದರೆ ತಿಂಡಿಗೆ ಮಾಡ್ಕೋಬೋದು, ತಿಂಡಿಗೂ ಆರಾಮಾಗಿ ತಿನ್ಬೋದು. ಕೆಲವರು ನಾನು ನೋಡಿಬಿಟ್ಟು ತಿಂಡಿಗೆ ಫುಲ್ ಎಲ್ಲರಿಗೂ ಮಾಡಿಬಿಡ್ತಾರೆ ಅನ್ನಿ, ಅವ್ರಿಗೆ ಈ ರುಚಿ ಇನ್ನೂ ತಿಂದಿರಲ್ಲ, ಅದು ಮನ್ಸಿಗೆ ಅಷ್ಟು ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸಂಜೆ ಟೈಮ್ ಸ್ನ್ಯಾಕ್ಸಿಗೆ ಮಾಡ್ಕೊಳ್ಳಿ. ಇಷ್ಟ ಆಯಿತಾ ತಿಂಡಿಗೆ ಮಾಡ್ಕೊಳ್ಳಿ, ತಿಂಡಿಗೂ ಹೊಟ್ಟೆ ತುಂಬುತ್ತೆ. ಏನು ಇದು ತಿನ್ನೋಕ್ಕಾಗ್ತಾ ಇಲ್ಲ ಅಂತ ಹೇಳೋರೇ ಇರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ, ರವೆ ರವೆ ಕ್ರಿಸ್ಪಿ, ಆ ರವೆ ಕ್ರಿಸ್ಪಿ ಆಗಿರುತ್ತಲ್ಲ, ಬಾಯಿಗೆ ಇಟ್ಕೊಂಡ್ರೆ ಕ್ರಿಸ್ಪಿ ಕ್ರಿಸ್ಪಿ ಸಿಗುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಚಟ್ನಿ ಸ್ವಲ್ಪ ಜಾಸ್ತಿ ತಗೊಳ್ಳಿ, ಆ ಒಂದು ಬಿಳ್ಕಡುಬನ್ನ 3 ಸರಿಗೆ ತಿಂದುಬಿಡ್ಬೋದು. ಕೆಲವ್ರು ದೊಡ್ಡವರಾದರೆ 2 ಸರ್ತಿಗೆ ತಿನ್ಬೋದು, 3 ಸರ್ತಿ ತಿಂದರೆ ರುಚಿ ಚೆನ್ನಾಗಿ ಅಬ್ಸರ್ವ್ ಮಾಡಿಕೊಂಡು ನಾವು ಹೆಂಗಿದೆ ಅಂತ ಒಳಗೆ ನೋಡಿ, ರವೆ ರವೆ ಮೆತ್ತಗೆ, ಮೇಲೆ ಕ್ರಿಸ್ಪಿ ಮಾಡ್ಕೊಂಡು ನೋಡಿ, ಎಲ್ರಿಗೂ ಇಷ್ಟ ಆಗುತ್ತೆ. ಇಷ್ಟ ಆಯ್ತಾದರೆ like, share, subscribe and follow.